ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದ್ರೂ ಕೂಡ ವಯಸ್ಸಾಗ್ತಾ ಇದೆ ಅಥವಾ ಆಯಸ್ಸು ಮುಗಿತಾ ಇದೆ, ಅನಾರೋಗ್ಯ ಸಮಸ್ಯೆಗಳು ಬಂದ್ಬಿಡ್ತಾವೆ ಅಂತ ಪತ್ತೆ ಮಾಡಲಿಕ್ಕೆ ದೇಹದಲ್ಲಿ ಯಾವುದಾದ್ರೂ ಸ್ಥಾನ ಅಥವಾ ಮಾಪನ ಅಂತ ಏನಾದರೂ ಇದೆಯಾ ಅನ್ನೋದಾದ್ರೆ, ನೀವು ತಮ್ಮ ತಮ್ಮ ಕಾಲುಗಳನ್ನು ವಿಶೇಷವಾಗಿ ನೋಡ್ಕೋಬಹುದು. ಈ ಕಾಲುಗಳು ಮನುಷ್ಯನ ಆಯಸ್ಸಿನ ಬಗ್ಗೆ, ಮನುಷ್ಯನ ರೋಗ ರುಜಿನಿಯ ಬಗ್ಗೆ, ಮನುಷ್ಯನ ಯೌವನದ ಸ್ಥಿತಿಯ ಬಗ್ಗೆ, ಮನುಷ್ಯನ ಯೋಗ್ಯತೆಯ ಬಗ್ಗೆ, ಮನುಷ್ಯನ ಯೋಗದ ಬಗ್ಗೆ ಕೂಡ ತಿಳಿಸುತ್ತೆ. ಈ ಪಾದಗಳಲ್ಲಿ ವಿಶೇಷವಾದಂತಹ ತನ್ನದೇ ಆದಂಥ ಗುಣಲಕ್ಷಣಗಳು, ಶಕ್ತಿ, ಸಾಮರ್ಥ್ಯ ಎಂಬತಕ್ಕಂಥದ್ದು ಅಡಗಿದೆ. ಹೇಗೆ ಅಂದರೆ, ಮನುಷ್ಯನ ಅಸ್ತಿತ್ವ ನಿಂತಿರೋದೇ ಈ ಕಾಲುಗಳ ಮೂಲಕ. ಮನುಷ್ಯ ಕಾಲುಗಳ ಮುಖೇನ ನಡೆಯುವ ಕಾರಣದಿಂದಾನೇ ಈ ದೇಹ ಚಲಿತವಾಗುತ್ತೆ. ಈ ಹೆಡ್ ಎಂಬತಕ್ಕಂಥದ್ದು, ತಲೆ ಮಿದುಳು ಎಂಬತಕ್ಕಂಥದ್ದು ದೇಹಕ್ಕೆ ಪ್ರಧಾನ ಶಿರಸ್ಸು. ಈ ಶಿರಸ್ಸನ್ನು ಕೂಡ ಹೊತ್ಕೊಂಡು ನಡೀತಕ್ಕಂಥ ಶಕ್ತಿ ಇರೋದು ಕಾಲಿಗೇನೆ. ಹಾಗಾಗಿ ಈ ಕಾಲಿನ ಸಾಮರ್ಥ್ಯ ಎಂಬತಕ್ಕಂಥದ್ದು ಅಗಾಧ. ಅಲ್ಲ, ಹಾಗೆ ಹೇಳಲಿಕ್ಕೆ ಹೋದ್ರೆ ಕೈಗಳು ಕೂಡ ಅದರದ್ದೇ ಆದಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಕಾಲಿದ್ರೆ ಸಾಕು, ಬರೀ ನಡ್ಕೊಂಡೋದ್ರೆ ಸಾಕ, ಕಾರ್ಯಗಳನ್ನು ಮಾಡಬಾರ್ದ, ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಕೈಗಳಲ್ಲಿ ಪ್ರಧಾನತೆ ಇರೋದಿಲ್ವ? ಈ ವಿಷಯದಲ್ಲಿ ಎಲ್ಲ ಪ್ರತಿಯೊಂದು ಅಂಗಗಳು ಅವುಗಳದ್ದೇ ಆದಂಥ ಮಹತ್ವಪೂರ್ಣತೆಯನ್ನು ಹೊಂದಿದ್ದಾವೆ, ಹೆಚ್ಚಿನ ಉತ್ಕೃಷ್ಟತೆಯನ್ನು ಹೊಂದಿದ್ದಾವೆ. ಇದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ವಿಷಯದ ಟಾಪಿಕ್ಗೆ ತಗೊಳ್ಳೋದಾದ್ರೆ ನಾವು ಈ ವಿಷಯಕ್ಕೆ, ಇಲ್ಲಿನ ಟಾಪಿಕ್ಗೆ ಮನುಷ್ಯನ ಆಯಸ್ಸನ್ನ ಪತ್ತೆ ಮಾಡಲಿಕ್ಕೆ, ವಯಸ್ಸನ್ನ ಪತ್ತೆ ಮಾಡಲಿಕ್ಕೆ, ಯೋಗ್ಯತೆಯನ್ನ ಪತ್ತೆ ಮಾಡಲಿಕ್ಕೆ, ಗುಣಲಕ್ಷಣಗಳನ್ನ ಪತ್ತೆ ಮಾಡಲಿಕ್ಕೆ, ಆರೋಗ್ಯ ಸ್ಥಿತಿಯನ್ನ ಪತ್ತೆ ಮಾಡಲಿಕ್ಕೆ ಆ ಮನುಷ್ಯನಿಗೆ ಮುಖ್ಯ ಆಧಾರವೇ ಕಾಲುಗಳು. ಈ ಕಾಲುಗಳ ಗುಣಲಕ್ಷಣದಿಂದ ಮನುಷ್ಯ ಬದುಕು ವಿಧಾನ, ಅವ್ರಿಗೆ ನಡೆಯಕ್ಕಾಗೋಲ್ಲ ಅಂತಂದ್ರೆ ಅದು ಬದುಕೋದಿಲ್ಲ ಅಂತಾನೆ ಅರ್ಥ. ಜಾಸ್ತಿ ದಿನ ವೀಲ್ ಚೇರಲ್ಲಿ ಸಾಕ್ತಾ ಇರ್ತಾವೆ ದೇಹಗಳು. ಸಾಮಾನ್ಯ ಜೀವ ತಗೊಳ್ಳೋಣ, ಅಂಗವಿಕಲರಾಗಿರೋದು ಬೇರೆ ಆಗಿರೋದು ಅದು ಬೇರೆ. ಈಗ ಯಾರಿಗೆ ಕರೆಕ್ಟ್ ಇದೆ ದೇಹ, ಅವರ ಸಾಮರ್ಥ್ಯ ಇರೋದೇ ನಡೆಯುವ ಮುಖೇನ.
ಈಗ ಒಬ್ಬ ಮನುಷ್ಯನಿಗೆ ನಡೀಲಿಕ್ಕಾಗ್ಲಿಲ್ಲ ಅಂದ್ರೆ ಆ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬರ್ತವೆ ಮತ್ತು ಜೀವನದ ಆಯಸ್ಸು ಮುಕ್ತಾಯ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಯಾಕಂದ್ರೆ ಸದೃಢ ಇರ್ತಕ್ಕಂಥ ದೇಹದ ಸ್ಥಿತಿ ಬೇರೆ, ಇದೆಲ್ಲ ಗೊತ್ತಿರೋದೆಂತ. ಆಧ್ಯಾತ್ಮಿಕವಾಗಿ ನಾವು ನೋಡೋದಾದ್ರೆ ಯಾವಾಗ ಪೃಥ್ವಿಯಲ್ಲಿನ ತತ್ವವನ್ನ ಸ್ವೀಕರಿಸುವ ವಿಧಾನಕ್ಕೆ ಈ ದೇಹ ಚಲಿತವಾಗಿದ್ದರೆ ಆಗ ಅದು ಬದುಕುವ ಆಯಸ್ಸನ್ನು ಹೊಂದಿದೆ ಅಂತ ಅರ್ಥ. ಯಾವಾಗ ಕಾಲುಗಳು ಸುಕ್ಕುಗಟ್ಟುತ್ತವೆ, ಮುದುಡಿಕೊಳ್ಳುತ್ತವೆ, ಗಟ್ಟಿಯಾಗುತ್ತವೆ, ಅಂತಹ ಸಂದರ್ಭದಲ್ಲಿ ಪೂರ್ಣ ದೇಹಾದ್ಯಂತ ಕೂಡ ಪರಿಣಾಮ ಬೀರುತ್ತೆ. ಆ ಕಾರಣದಲ್ಲಿ ದೇಹದಲ್ಲಿನ ಅಂಗಾಂಗಗಳೇನಿದ್ದಾವೆ ಪ್ರತಿಯೊಂದು ಕನೆಕ್ಟಿವಿಟಿ ಹೊಂದಿರ್ತವೆ. ಆದರೆ ಮುಖ್ಯ ಅಂಗಾಂಗಗಳೇನಿರ್ತವೆ, ಕಿಡ್ನಿ ಆಗಿರ್ಬೋದು, ಹೃದಯ ಆಗಿರ್ಬೋದು, ಈ ಒಂದು ಜೀವದ ಕ್ಷೇತ್ರ ಆಗಿರ್ಬೋದು, ನಾಭಿಮಂಡಲ ಆಗಿರ್ಬೋದು, ಹೆಚ್ಚು ಪರಿಣಾಮವನ್ನು ಪಡ್ಕೋತಾ ಹಾನಿಕಾರಕವಾಗಿ ಅದು ಕಾಲಲ್ಲಿ ಸಮಸ್ಯೆ ಇದ್ರೆ. ಹೀಗಿದ್ದಂಥ ಮನುಷ್ಯ ಆಯಸ್ಸು ಪೂರ್ಣ ಬದುಕಲಿಕ್ಕೂ ಕೂಡ ಕಷ್ಟ ಇರುತ್ತೆ ಮತ್ತು ಆ ಮನುಷ್ಯ ಯೌವನ ಭರಿತ ಕೂಡ ಇರುತ್ತೆ ಅನ್ನೋದಕ್ಕೂ ಗ್ಯಾರಂಟಿ ಇರೋದಿಲ್ಲ. ಆದರೆ ಬಾಧೆಗಳು ಒಳಗಾಗಿದ್ರೆ, ಏಕೆಂದರೆ ರಕ್ತದಲ್ಲಿ, ಮಾಂಸದಲ್ಲಿ, ಮಜ್ಜದಲ್ಲಿ ಪ್ರತಿಯೊಂದರಲ್ಲೂ ಕೂಡ ಬೇಗ ಬೇಗ ಬದಲಾವಣೆ ಹೊಂದ್ಬಿಡುತ್ತೆ. ದೇಹ ಚಲಿತವಾಗಿದ್ದರೆ ಆ ಜೀವ ಚಲಿತವಾಗಿರುತ್ತೆ, ಬದುಕುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಮನುಷ್ಯನ ಆಯಸ್ಸನ್ನ ಪತ್ತೆ ಮಾಡಲಿಕ್ಕೆ ಕಾಲುಗಳ ಒಂದು ಗುಣಲಕ್ಷಣಗಳನ್ನು ನಾವು ನೋಡೋದ್ರಿಂದ, ಅದು ಸೌಂದರ್ಯಯುತವಾಗಿರುವುದನ್ನು ಕೂಡ ನಾವು ನೋಡೋದ್ರಿಂದ ಆ ಮನುಷ್ಯನ ಶಕ್ತಿ ಸಾಮರ್ಥ್ಯ, ಆ ಮನುಷ್ಯನ ಆರೋಗ್ಯ, ಯೋಗಗಳು, ಬೇರೆ ಯೋಗಗಳು ಇರ್ತವಲ್ಲ ಹಾನಿಕಾರಕ, ಅದು ಎಲ್ಲ ಕೂಡ ಪತ್ತೆ ಮಾಡ್ಬೋದು. ಹಾಗಾಗಿ ಮನುಷ್ಯನ ದೀರ್ಘಾಯಸ್ಸಿಗೆ, ಒಂದು ಆರೋಗ್ಯಪೂರ್ಣ ಸ್ಥಿತಿಗೆ, ದೇಹದ ಅಂಗಾಂಗಗಳ ರಕ್ಷಣೆಗೆ, ದೇಹದಲ್ಲಿನ ಯೌವನಭರಿತ ಸ್ಥಿತಿಗೆ, ಮುಖ್ಯವಾಗಿ ದೇಹದಲ್ಲಿನ ಯೌವನಭರಿತ ಸ್ಥಿತಿಗೆ, ಮುಖ್ಯವಾಗಿ ಪಾದಗಳನ್ನು ಸುರಕ್ಷಿತವಾಗಿ, ಪಾದಗಳನ್ನು ಆರೋಗ್ಯಪೂರ್ಣವಾಗಿ, ಪಾದಗಳನ್ನು ಕೋಮಲವಾಗಿ ಇಟ್ಕೊಳ್ತಕ್ಕಂಥದ್ದು ಬಲು ಅಗತ್ಯ. ನೀವು ಶ್ರಮಜೀವನವನ್ನು ಮಾಡ್ತಕ್ಕಂಥವರ ಕಾಲುಗಳನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಮಾಂಸಖಂಡಗಳಲ್ಲಿ ಮೃದುತ್ವ ಇದ್ದರೂ ಮೂಳೆಗಳಲ್ಲಿ ಒರಟಿರುತ್ತೆ. ಇದು ಅಂಗಸಾಮುದ್ರಿಕ ಶಾಸ್ತ್ರದ ಅಧ್ಯಯನ.
ಏನು ಆ ಮೂಳೆಗಳಲ್ಲಿ ಒರಟು ಎಂಬತಕ್ಕಂಥದ್ದು, ಯಾಕೆಂದರೆ ಪೃಥ್ವಿಯಲ್ಲಿ ಕಾರ್ಯ ಮಾಡುವ ವಿಧಾನಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತು ಮೂಳೆಯ ಗಟ್ಟಿತನ. ಆ ಗಟ್ಟಿತನವನ್ನು ತಂದಿರುತ್ತೆ ಪಾದ. ಪಾದದಲ್ಲಿ ಆ ರೀತಿಯಾಗಿರುತ್ತೆ. ಇದು ಹಸ್ತ ಸಾಮುದ್ರಿಕ ಶಾಸ್ತ್ರದ್ದು. ಹಾಗೆ ಒಂದು ಮಣ್ಣಿನಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕಂಥ, ಕಲ್ಲಿನಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೆ ಉಗುರು ತುಂಬ ಒರಟು ಮತ್ತು ಗಟ್ಟಿ ಇರ್ತಾರೆ. ಏಕೆಂದರೆ ಅವರು ಅಲ್ಲಿ ಕರ್ಮ ಮಾಡಲು ತಂದಿರ್ತಾರೆ. ಇದು ಶಾಸ್ತ್ರ ಅಧ್ಯಯನದ್ದು ವಿಚಾರ. ಆ ಉಗುರು ಅಷ್ಟು ಗಟ್ಟಿ ಇಲ್ಲದಿದ್ರೆ ಅವ್ರು ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರ್ದು ಸ್ಮೂತ್ ಇರ್ತಾವೆ ಅವರೆಲ್ಲ ಬರಿಷ್ಟರಲ್ಲೇ ಬರವಣಿಗೆ. ಈಗ ನನ್ನಂಗೆ ಹೇಳುವಂಥವ್ರು ಯಾರು ಇದ್ರು ತುಂಬ ವೆರಿ ಸ್ಮೂತ್. ಹಾಗಾಗಿ ಪಾದಗಳನ್ನು ನೀವು ನೋಡುವುದಾದರೆ ಆ ಪಾದಗಳಲ್ಲಿನ ಒಂದು ಚರ್ಮದ ಏನು ಹೇಳ್ತಾರೆ ಅದಕ್ಕೆ, ಸುಕ್ಕುಗಟ್ಟುವಿಕೆ. ಆ ಚರ್ಮದ ಸುಕ್ಕುಗಟ್ಟುವಿಕೆಯು ಕೂಡ ಆ ಮನುಷ್ಯನ ಆಯಸ್ಸಿನ ಬಗ್ಗೆ ತಿಳಿಸುತ್ತೆ, ಆರೋಗ್ಯದ ಬಗ್ಗೆ ತಿಳಿಸುತ್ತೆ, ಗುಣಲಕ್ಷಣದ ಬಗ್ಗೆ ತಿಳಿಸುತ್ತೆ, ಬುದ್ಧಿಯ ಬಗ್ಗೆ ತಿಳಿಸುತ್ತೆ, ಆ ಜೀವದ ಕ್ಷಮತೆಯ ಬಗ್ಗೆ ತಿಳಿಸುತ್ತೆ. ಹಾಗಾಗಿ ಪಾದಗಳಲ್ಲಿ ಹಲವು ವಿಶೇಷ ಅಂಶಗಳಿದ್ದ ಶಕ್ತಿ ಕೂಡ ಇದೆ. ಈಗ ಒಬ್ಬ ಮನುಷ್ಯನ ಪಾದ ಊದ್ಕೊಂಡಿದ್ರೆ ಮಾಡಿದ್ರೆ ದೇಹ ಕೂಡ ಅಷ್ಟು ಸುಲಭವಾಗಿ ಊದ್ಕೊಬಿಡುತ್ತೆ. ಹಾಗಾಗಿ ಪಾದಗಳಿಂದ ಒಬ್ಬ ಮನುಷ್ಯನ ಆಯಸ್ಸನ್ನು ತಿಳಿಬೋದು. ಅದರಿಂದಾಗಿ ವಿಶೇಷವಾಗಿ ಪಾದಗಳಿಗೆ ಗಮನವನ್ನು ಕೊಡಿ. ಏಕೆಂದರೆ ಅದ್ರ ಮುಖಾಂತರವೇ ನೀವು ಒಂದು ಜಾಗದಿಂದ ಒಂದು ಜಾಗಕ್ಕೆ ಚಲಿಸಲು ಸಾಧ್ಯ, ವಾಹನಗಳನ್ನು ಚಲಿಸಲು ಸಾಧ್ಯ ಕಾಲುಗಳ ಮುಖೇನ. ಹಾಗಾಗಿ ಇದು ಭೂಮಿಯ ಸ್ಪರ್ಶ. ಅದು ವಿಶೇಷವಾಗಿ ಈ ತತ್ವ, ಈ ದೇಹ ಭೂತತ್ವದಿಂದಾಗಿರೋದು. ಅದರಿಂದಾಗಿ ಭೂತತ್ವಕ್ಕೆ ಸ್ಪರ್ಶಿಸುವ ಕಾರಣದಿಂದ, ಅಂದರೆ ನಡೆದಾಡುವ ಕಾರಣದಿಂದ ಭೂತತ್ವ ವಿಶೇಷವಾಗಿ ಸಿಗುತ್ತೆ, ಭೂತತ್ವದ ಶಕ್ತಿ. ಈ ಕಾಲುಗಳು ನಡೆದೇ ಆಡೋದಿಲ್ಲ ಅಂದ್ರೆ ಭೂತತ್ವದ ಶಕ್ತಿ ಸಿಗೋದಿಲ್ಲ, ಬೇಗ ಬೇಗ ನಷ್ಟ ಬಂದ್ಬಿಡ್ತಾ. ಆ ಕಾರಣಕ್ಕೋಸ್ಕರ ನಿಮ್ಮ ಪಾದಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥದ್ದು, ಚೆನ್ನಾಗಿ ಇಟ್ಕೊಳ್ತಕ್ಕಂಥದ್ದು, ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥದ್ದು ಕಡ್ಡಾಯ. ನೀವು ಬದುಕಬೇಕಂದ್ರೆ, ನೀವು ಯೌವನ ಭರಿತವಾಗಿರ್ಬೇಕಂದ್ರೆ, ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ, ನಿಮ್ಗೆ ಅದೃಷ್ಟ ಚೆನ್ನಾಗಿರ್ಬೇಕು, ನೀವು ತಂದಿರೋ ಅದೃಷ್ಟ ಕೂಡ ನಿಮ್ಗೆ ಚೆನ್ನಾಗಿ ಒಲಿಬೇಕಂದ್ರೆ. ಹಾಗಾಗಿ ಆ ಒಂದು ಪಾದದ ಲಕ್ಷಣಗಳನ್ನು ನಾವು ನೋಡೋದಾದ್ರೆ ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಆ ಉಗುರುಗಳಿಗೆ ಅದರದೇ ಆದಂಥ ವರ್ಚಸ್ಸಿದೆ, ಚರ್ಮಕ್ಕೆ ಅದರದೇ ಆದಂಥ ವರ್ಚಸ್ಸಿದೆ, ರೂಪುರೇಖೆಗೆ ವರ್ಚಸ್ಸಿದೆ. ಹಾಗೆ ಬಾಗಿದ ಪಾದ, ಫ್ಲಾಟ್ ಆಗಿರ್ತಕ್ಕಂಥ ಪಾದ, ಗುಂಡು ಪಾದಗಳು, ಗುಂಡು ಹಿಮ್ಮಡಿಗಳು, ಚಪ್ಪಟೆ ಪಾದಗಳು, ಈ ರೀತಿಯಾಗಿ ಅದರದೇ ಆದಂಥ ಲಕ್ಷಣಗಳಿದೆ. ಹಾಗಾಗಿ ಯಾರು ಈ ಪಾದಗಳನ್ನು ಚೆನ್ನಾಗಿ ಇಟ್ಕೋತಾರೆ ಅವರಿಗೆ ಅದೃಷ್ಟವೂ ಕೂಡ ಸೆಳೆಯುತ್ತೆ.
ಉಗುರುಗಳನ್ನು ಶುದ್ಧವಾಗಿ ಯಾರು ಇಟ್ಕೋತಾರೆ ಅವರಿಗೆ ಆರೋಗ್ಯ ಸೆಳೆಯುತ್ತೆ. ಕಾಲುಗಳಾಗಿರ್ಬೋದು, ಕೈಗಳಾಗಿರ್ಬೋದು. ಹೀಗೆ ಮನುಷ್ಯನ ಒಂದು ಆಯಸ್ಸು, ರೂಪ, ಸೌಂದರ್ಯ, ಯೋಗ, ಗುಣ, ಲಕ್ಷಣ ಇತ್ಯಾದಿಗಳನ್ನು ಅವರವರ ಪಾದಗಳ ಮುಖೇನಾನೇ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಂಡು ತಿಳ್ಕೊಬೋದು. ಹಾಗಾಗಿ ಯಾವಾಗ ಆ ರೀತಿಯಾಗಿ ಹಾನಿಕಾರಕ ಸ್ಥಿತಿ ಇರುತ್ತೆ ಅಂತ ಸಂದರ್ಭದಲ್ಲಿ ದೇಹದಲ್ಲಿ, ಜೀವನದಲ್ಲಿ ಪರಿವರ್ತನೆ ಆಗುತ್ತೆ ಅಂತಾನೆ ಅರ್ಥ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಪಂದಗಳನ್ನು ಮಾರ್ಕೆಟ್ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ಗಳ ಬೈದೇದ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೊಳೆದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಣಕಾಸಿನ ಅನುಕೂಲ, ವ್ಯವಹಾರಗಳು ಚೆನ್ನಾಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರೋದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ, ಸಂಖ್ಯಾಶಾಸ್ತ್ರ ಪರಿಶೀಲನೆ ಇತ್ಯಾದಿ ಪರಿಶೀಲನೆಗಳನ್ನು ಕೂಡ ನೀವು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ಸಿಗ್ತವೆ. ಅಂದರೆ ಏನು, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ಅಪ್ಲೋಡ್ ಮಾಡಿದ.